ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ತಾಂತ್ರಿಕ ಸಮಸ್ಯೆ. ಹೌದು, ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕೆಲ ತಾಂತ್ರಿಕ ದೋಷಗಳು ಕಂಡುಬರುತ್ತಿವೆ. ಇದರ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಚಿಂಚೋಳಿ ತಾಲೂಕಿನ ನೋಡಲ್ ಅಧಿಕಾರಿ ಮಲ್ಲೇಶ್ ತಂಗ ಹೇಳಿದರು. ತಾಲೂಕಿನ ಸುಲೇಪೇಟ್ ಗ್ರಾಮಕ್ಕೆ ಭೇಟಿ ನೀಡಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಪ್ರಕ್ರಿಯೆ ಪರಿಶೀಲಿಸಿ ಮಾತನಾಡಿದ ಅವರು, ಸುಮಾರು ಕಡೆ ಸಮೀಕ್ಷೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ನೆಟ್ವರ್ಕ್ ಸಮಸ್ಯೆ, ಒಟಿಪಿ ಸಮಸ್ಯೆ, ಐಡಿ ಸಮಸ್ಯೆ ಹಾಗೂ ಮ್ಯಾಪಿಂಗ್ ಸಮಸ್ಯೆಗಳು ಕಂಡುಬರುತ್ತಿವೆ. ಸಮೀಕ್ಷೆದಾರರು ಕೂಡ ಸುಮಾರು ಜನ ಸಮಸ್ಯೆ ಬಗ್ಗೆ ಹೇಳುತ್ತಿದ್ದಾರೆ. ಈ ಟೆಕ್ನಿಕಲ್ ಸಮಸ್ಯೆ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ತಾಲೂಕಿನ ಎಲ್ಲಾ ಜನರು ಸರ್ಕಾರ ಮಾಡುತ್ತಿರುವ ಸಮೀಕ್ಷೆಯ ಕಾರ್ಯಕ್ಕೆ ಎಲ್ಲರೂ ಸಹಕರಿಸಬೇಕೆಂದು ಹೇಳಿದರು. ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಮಾತನಾಡಿ, ಮುನ್ನೂರ ಮೂವತ್ತೇಳು ಯೂನಿಟ್ ನೇಮಕ ಮಾಡಿ ಅವರ ಮೇಲೆ ಮೂವತ್ತು ಜನ ಸೂಪರ್ವೈಸರ್ ಅನ್ನು ನೇಮಕ ಮಾಡಲಾಗಿದೆ. ಚಿಂಚೋಳಿ ತಾಲೂಕಿನಾದ್ಯಂತ ಸಮೀಕ್ಷೆ ಕಾರ್ಯ ನಡೆಯುತ್ತಿದೆ. ಸಮೀಕ್ಷೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಎದುರಾಗುತ್ತವೆ. ಈಗಾಗಲೇ ಸಮಸ್ಯೆ ಬಗ್ಗೆ ಮೇಲಾಧಿಕಾರಿಗಳಿಗೆ ತಿಳಿಸಲಾಗಿದೆ. ನಾನು ಪ್ರತಿದಿನ ಸಮೀಕ್ಷೆದಾರರ ಮತ್ತು ಸೂಪರ್ವೈಸರ್ ಅವರೊಂದಿಗೆ ಮಾಹಿತಿ ಪಡೆಯುತ್ತಿದ್ದೇನೆ. ಕೆಲವು ಕಡೆ ಸಮೀಕ್ಷೆ ಆಗುತ್ತಿವೆ, ಕೆಲವು ಕಡೆ ಸಮಸ್ಯೆ ಕಂಡುಬರುತ್ತಿದೆ. ಟೆಕ್ನಿಕಲ್ ಟೀಮ್ ಕೂಡ ಬಂದು ಸಮಸ್ಯೆಗಳನ್ನು ಸರಿಪಡಿಸುತ್ತಿದ್ದಾರೆ. ಸಮೀಕ್ಷೆದಾರರು ತಮ್ಮ ಮನೆಗೆ ಬಂದರೆ ಬೇಕಾಗುವ ದಾಖಲಾತಿಗಳು ನೀಡಿ ಸಮೀಕ್ಷೆದಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಂಡಪ್ಪ, ಮಗ್ದುಮಲಿ, ಶರಣು ವಾಲಿಕರ್, ಪ್ರಕಾಶ್ ವಾಲಿಕರ್ ಇತರರು ಇದ್ದರು.
ದಾಗ ಅಲ್ಲಿ ಸುಮಾರು ನೆಟ್ವರ್ಕ್ ಸಮಸ್ಯೆ ಕಂಡು ಬರ್ತಾ ಇದೆ. ಆಮೇಲೆ ಒ ಟಿ ಪಿ ಜನ್ರೇಟ್ ಆಗ್ತಾ ಇಲ್ಲ, U H I D number ಸರಿಯಾಗಿ ತೋರಿಸ್ತಾ ಇಲ್ಲ ಅಂತೇಳಿ ಎನ್ಯುಮರೇಟರ್ಸ್ ನಮಗೆ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ಈ ಸಮಸ್ಯೆ ಕುರಿತು ನಾನು ಮೇಲಾಧಿಕಾರಿಗಳಿಗೆ ಅವ್ರ ಗಮನಕ್ಕೆ ತಂದು ಇದು ಸರಿಪಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಸರ್ವೆ ಕಾರ್ಯ ಜಾರಿಯಲ್ಲಿದೆ ಇರೋವರೆಗೂ ನಾನು ಕೋಪ್ರೇಟ್ ಮಾಡ್ತೀನಿ ಅಂತೇಳಿ.
ಮುನ್ನೂರ ಮೂವತ್ತೇಳು ಯೂನಿಟ್ಸನ್ನು ನೇಮಕ ಮಾಡಿ ಒಟ್ಟು ಹದಿನೇಳು ಜನ ಸೂಪರ್ವೈಸರನ್ನು ಸಹ ನೇಮಕ ಮಾಡಿದ್ದೀವಿ. ಕಳೆದ ಮೂರು ದಿನಗಳಿಂದ ಸಮೀಕ್ಷೆ ಕಾರ್ಯ ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ. ಆ, ಸಮಸ್ಯೆ ಏನಪ್ಪ ಅಂತಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ನೆಟ್ವರ್ಕ್ ಇಶ್ಯೂ ಇರ್ಬೋದು, U H I D number ಇರ್ಬೋದು, ಮತ್ತು ಒ ಟಿ ಪಿ ಜನರೇಟ್ ಆಗದೆ ಇರ್ಬೋದು. ಆ, ಸಮ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇದ್ದಾವೆ. ನಾವು ಈಗಾಗಲೇ ಮೇಲಾಧಿಕಾರಿಗಳ ಜೊತೆ ಕಂಟಿನ್ಯೂ ಆಗಿ ಅವ್ರ ಜೊತೆ ಟಚ್ನಾಗಿದ್ದೀವಿ. ಮತ್ತು ನಮ್ಮ ಗಣತಿದಾರರು ಮತ್ತು ಸೂಪರ್ವೈಸರ್ ಜೊತೆ ಸಹ ನಾವು ಕಂಟಿನ್ಯೂ ಆಗಿ ಅವ್ರ ಜೊತೆ ಇದ್ದು ಏನು ಸಮಸ್ಯೆಗಳಿದಾವೋ ಅವನ್ನು ಪರಿಹರಿಸ್ತಕ್ಕಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಅದೇ ರೀತಿ ಕೆಲವು ಕಡೆ ಆ, ಆಗ್ತಾ ಇದೆ, ಸಮೀ ಸಮೀಕ್ಷೆ ಆಗ್ತಾ ಇದೆ. ಕೆಲವು ಕಡೆ ಆ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಅದು ಇದು ಬರ್ತಾ ಇದೆ. ಆದರೂ ಸಹ ನಮ್ಮ ಆ, ಗಣತಿದಾರರು ಸಮೀಕ್ಷೆ ಹೋಬಳಿ ಮೇಲ್ವಿಚಾರಕರು ಮತ್ತು ನಮ್ಮ ಗಣತಿದಾರರು ಮನೆ ಮನೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ, ಯಾಕಂತಂದರೆ ದಸರಾ ಹಬ್ಬ ಇದೆ, ಆ, ನಮ್ಮ ಸಮೀಕ್ಷೆದಾರರು ಆದಷ್ಟು ಬೇಗ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕಂತೇಳಿ ಅವರಿಗೂ ನಾನು ಕೇಳ್ಕೊತಾ ಇದ್ದೀನಿ ಮತ್ತು ಆದೇಶ ಸಹ ಮಾಡ್ತಾ ಇದ್ದೀನಿ. ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಮುಖಂಡರಲ್ಲಿ ಮತ್ತು ಊರಿನ ಹಿರಿಯರು, ಜನಪ್ರತಿನಿಧಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ನಮ್ಮ ಎನ್ಯುಮರೇಟರ್ಸು ಮನೆಗೆ ಮನೆಗೆ ಬಂದಾಗ ಅವರಿಗೆ ಬೇಕಾದಂಥ ಸೂಕ್ತ ದಾಖಲೆಗಳು ಕೊಟ್ಟು ಈ ಸಮೀಕ್ಷೆಯಲ್ಲಿ ಜ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯವನ್ನು ಯಶಸ್ವಿ ಮಾಡಲು ತಮ್ಮದು ಮಹತ್ವದಾದ ಕಾರ್ಯ ಅದ. ತಾವು ಸಹಕಾರ ಕೊಟ್ಟರೆ ಮಾತ್ರ.